ವಾಸು ಅಂದರೆ ಮಹಾಲಕ್ಷ್ಮಿ. ಯಾಕೆ ಅಂದರೆ ಒಳ್ಳೆ ಬಟ್ಟೆಯನ್ನು ಉಟ್ಟುಕೊಂಡವಳು. ಭಾರೀ ಪೀತಾಂಬರ, ರಕ್ತಾಂಬರ ಎಲ್ಲವನ್ನೂ ಧಾರಣ ಮಾಡಿದ್ದಾಳೆ. ಕೌಶೇಯ ಪೀತವಸನಾಂ, ಕೌಶೇಯ ರಕ್ತವಸನಾಂ. ಪೀತಾಂಬರವನ್ನು ರಕ್ತಾಂಬರವನ್ನು ಧಾರಣೆ ಮಾಡಿದಂಥವಳು ಮಹಾನುಭಾವಳು. ವಸ್ತೆ ಇತಿ ವಾಸು, ವಸ್ತೆ ಬಟ್ಟೆಯನ್ನು ಧಾರಣೆ ಮಾಡ್ತಾಳೆ. ಓ ಪೀತಾಂಬರ ರಕ್ತಾಂಬರ ಬೇಕಾದಷ್ಟು ಜನ ಮುತ್ತೈದೆಯರು ಧಾರಣೆ ಮಾಡ್ತಾರೆ, ಇದೇನು ಮಹಾಲಕ್ಷ್ಮಿಯನ್ನೇ ವಾಸು ಅಂತ ತೆಗೆದುಕೊಳ್ಳಬೇಕು. ಲಕ್ಷ್ಮೀದೇವಿ ಉಡುವ ಬಟ್ಟೆ ಅಂಥ ಇಂಥ ಬಟ್ಟೆ ಅಲ್ಲ ಅದು. ವಯುನಾನಿ ವಸ್ತೆ, ಜ್ಞಾನರೂಪವಾಗಿರುವಂತಹ ಬಟ್ಟೆಯನ್ನು ಧಾರಣೆ ಮಾಡಿದವಳು. ವೇದ ಹೇಳ್ತದೆ ವಯುನಾನಿ ವಸ್ತೆ. ಅಂಥವ್ರನ್ನ ಯಾರಾದರೂ ನೋಡಿದ್ದೀರಾ? ಜ್ಞಾನಾತ್ಮಕವಾದ ಸಚ್ಚಿದಾನಂದಾತ್ಮಕವಾಗಿರತಕ್ಕಂತಹ ಬಟ್ಟೆಯನ್ನು ಉಡುವವಳು, ಜ್ಞಾನಪೂರ್ಣಳಾದವಳು, ಜ್ಞಾನವೇ ಬಟ್ಟೆಯಾಗಿ ಇದ್ದಂತಹ ಮಹಾನುಭಾವಳು ಅವಳು ಮಹಾಲಕ್ಷ್ಮಿ. ಇನ್ನೊಂದು ಮಾತನ್ನ ಉಪನಿಷತ್ತಿನಲ್ಲಿ ನಾವು ಕಾಣುತ್ತೇವೆ. ಅಸುರರ ಬಾಧೆಯಾದಾಗ ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳುವುದಕ್ಕೆ ದೇವತೆಗಳು ಆರಿಸಿಕೊಂಡ ಸ್ಥಳ ಅದು ವೇದಗಳು ಅನ್ನುವುದಕ್ಕಾಗಿಯೇ ವೇದಗಳಿಗೆ ಛಂದಸ್ಸು ಅಂತ ಹೆಸರು ಬಂತು. ಛಂದಾಂಸ್ಯನಂತಸ್ಯ ಗಿರೋ ಗೃಣಂತಿ. ವೇದಗಳಿಗೆ ಛಂದಸ್ಸು ಅಂತ ಹೆಸರು ಬಂದದ್ದು ಅಸುರರ ಕಾಟ ತಾಳಲಾರದೆ ತನ್ನಲ್ಲಿ ಶರಣು ಬಂದ ದೇವತೆಗಳನ್ನು ಛಾದನ ಮಾಡಿದ್ದಕ್ಕೆ, ಆಚ್ಛಾದನೆ ಮಾಡಿ ರಕ್ಷಣೆ ಕೊಟ್ಟದ್ದಕ್ಕೆ ಅವುಗಳಿಗೆ ಛಂದಸ್ಸು ಅಂತ ಹೆಸರು ಬಂದದ್ದು. ಹೀಗಾಗಿ ವಾಸು ಅಂತ ಕರೆಯುವುದು ಯಾಕೆ ಅಂದರೆ ವಸ ಆಚ್ಛಾದನೆ. ಹೀಗಾಗಿ ಆಚ್ಛಾದಯತಿ ಇತಿ ಛಂದಃ ಅಂತಂದ್ರೆ ವಸ್ತೆ ಇತಿ ವಾಸುಹು ಅಂದ್ರೆ ಒಂದೇ ಅರ್ಥ. ಅದಕ್ಕೆ ಒಂದೇ ಅಂತಂದ್ರು ಮೊದಲು. ಒಂದೇ ಒಂದಂ ಸದಾನಂದಂ ಆಚ್ಛಾದಯತಿ ಇತಿ ಛಂದಃ ವಸ್ತೆ ಇತಿ ವಾಸುಹು, ಅರ್ಥ ಒಂದೇ. ಏನು? ವೇದಗಳು ಅಂತ ಅರ್ಥ. ಛಂದಸ್ಸು ಅಂದ್ರೆ ವೇದಗಳು, ವಾಸು ಅಂದ್ರೆ ವೇದ. ಅಂತಹ ವೇದಾಭಿಮಾನಿನಿಯಾದ ದೇವತೆಯಾದದ್ದರಿಂದಲೂ ಮಹಾಲಕ್ಷ್ಮಿ ವಾಸು. ವೇದಾಭಿಮಾನಿನಿಯೂ ಹೌದು, ಜ್ಞಾನರೂಪವಾದ ಬಟ್ಟೆಗಳನ್ನು ಧಾರಣೆ ಮಾಡಿದವಳೂ ಹೌದು.
ಆದ್ದರಿಂದ ವಾಸು. ಅವಳ ಆ ಶ್ರೇಷ್ಠವಾದ ಪೀತಾಂಬರ, ಅವಳ ಶ್ರೇಷ್ಠವಾದ ಆ ರಕ್ತಾಂಬರ, ಆ ದಿವ್ಯಾಂಬರ, ಆ ಜ್ಞಾನಾಂಬರ, ಇದು ಎಂದೆಂದಿಗೂ ಹೋಗುವಂತಹದ್ದಲ್ಲ. ನಿತ್ಯ ಮುತ್ತೈದೆ ಅವಳು, ನಿತ್ಯಾವಿಯೋಗಿನಿಯಾದವಳು. ಆದ್ದರಿಂದಲೂ ಅವಳು ವಾಸು. ಅಸಾಧಾರಣ್ಯೇನ ವ್ಯಪದೇಶಾಃ ಭವಂತಿ. ಅಂಥ ದೇವರನ್ನೇ ಕೈ ಹಿಡಿದಿದ್ದಾಳ ಅನ್ನೋದಕ್ಕೆ ಅವಳು ಆರಿಸಿ ರೂಪಂ ಪರಂ ಭುವನ ಮಂಗಲ ಮಂಗಲಂತೆ ತ್ವಯ್ಯಚ್ಯುತಾ ವಿಶತಿ ಚಿತ್ತಮಪತ್ರಪಮ್ಮೆ. ಇಷ್ಟೆಲ್ಲ ಜನ ಇದ್ದಾಗ ಎಲ್ಲರನ್ನೂ ಬಿಟ್ಟು ಕೃಷ್ಣನೇ ಬೇಕು ಅಂತ ಯಾಕಮ್ಮ ಆರಿಸ್ತಿ ಅಂತ ಕೇಳಿದರೆ, ಇನ್ನು ಮದುವೆನೇ ಆಗಿಲ್ಲ ಯಾಕಮ್ಮ ಅಂತ ಹೆಂಗೆ ಕೇಳಿದ್ರಿ ಅಂತ ಅನ್ಬೇಡಿ. ಅವಳು ಯಾವಾಗಲೂ ಎಲ್ಲರಿಗೂ ಅಮ್ಮನೇ. ಎಲ್ಲಮ್ಮ ಎನಬೇಡಿರೋ ಸಿರಿದೇವಿ ಎಲ್ಲರ ಅಮ್ಮನಲ್ಲವೇ ದಾಸರಂತ. ಹೀಗಾಗಿ ಅವಳಂತಾಳೆ ರೂಪಂ ಪರಂ ಭುವನ ಮಂಗಲ ಮಂಗಲಂತೆ, ಪರಮಮಂಗಲವಾದ ರೂಪ, ನಿನ್ನ ಕೈ ಹಿಡಿದರೆ ಅಚ್ಛಿನ್ನ ಪತ್ರ ಸಚಂತಾಂ, ಋಗ್ವೇದದಲ್ಲಿ ಬರ್ತದೆ ಅಚ್ಛಿನ್ನ ಪತ್ರಾಹ ಅಂತ. ಪತ್ರ ಪತ್ರ ಅನ್ನುವ ಶಬ್ದಕ್ಕೆ ಕಿವಿಯಲ್ಲಿ ಮುತ್ತೈದೆಯರು ಹಾಕಿಕೊಳ್ಳುವಂತಹ ಬೆಂಡೋಲೆಗಳಿಗೆ ಪತ್ರ ಅಂತಾರೆ ಸಂಸ್ಕೃತದಲ್ಲಿ. ಅಚ್ಛಿನ್ನ ಪತ್ರಾಹ, ಆ ದೇವತಾ ಸ್ತ್ರೀಯರು ಪರಮಾತ್ಮನ ಕೃಪೆಯಿಂದ ಯಾವಾಗಲೂ ಅಚ್ಛಿನ್ನ ಪತ್ರರಾಗಿ ನಿತ್ಯ ಸುಮಂಗಲಿಯರಾಗಿರ್ತಾರೆ ಅಂತ ಮಹಾನುಭಾವಳಾದ ಮಹಾಲಕ್ಷ್ಮಿ ಅಚ್ಛಿನ್ನ ಪತ್ರಳಾದವಳು, ಪರಮಮಂಗಲಳಾದವಳು. ಯಾಕೆ ಅಂದರೆ ಪವಿತ್ರಾಣಾಂ ಪವಿತ್ರಮ್ಯೋ ಮಂಗಲಾನಾಂಚ ಮಂಗಲಂ ಅಂತಹ ಭಗವಂತನ ಕೈ ಹಿಡಿದದ್ದಕ್ಕೋಸ್ಕರ ಅವಳೂ ಪರಮಮಂಗಲಳಾಗಿದ್ದಾಳೆ. ಅದಕ್ಕೋಸ್ಕರ ಅಂಥ ಪೀತಾಂಬರವನ್ನು ಧಾರಣೆ ಮಾಡಿದ್ದರಿಂದ ಅವಳು ವಾಸು. ಅಂತಹ ಅವಳ ಜೊತೆಗೆ ಅವಳನ್ನ ಮೊದಲು ದೇವಯತಿ ಉದ್ಗಮಯತಿ ಸಮುದ್ರಾದುದ್ಗಮಯತಿ, ಸಮುದ್ರ ಸಮುದ್ರದಿಂದ ಅವಳು ಪ್ರಾದುರ್ಭೂತಳಾಗುವಂತೆ ಮಾಡಿದವನು ದೇವರು ವಾಸುದೇವ. ಆಮೇಲೆ ಅವಳ ಕಡೆಯಿಂದ ತಾನು ನಿರಂಜನ ಅಂತನಿಸಿಕೊಂಡ ನಿರ್ದೋಷ ಇವನೊಬ್ಬನೇ. ಧರ್ಮ ಕ್ವಚಿತ್ತಚ್ಚ ನ ಭೂತ ಸೌಹೃದಂ ತ್ಯಾಗ ಕ್ವಚಿತ್ತಚ್ಚ ನ ಮುಕ್ತಿ ಕಾರಣಂ ರೂಪಂಚ ಪುಂಸೋಸ್ತ ಅಜವೇಗ ನಿಷ್ಕೃತಂ ನ ಹಿ ದ್ವಿತೀಯೋ ಗುಣ ಸಂಗವರ್ಜಿತಃ. ಎಲ್ಲರಲ್ಲಿಯೂ ದೋಷಗಳಿವೆ, ಇವನೊಬ್ಬ ನಿರಂಜನ ಅಂತ ಅವಳಿಂದ ಅನಿಸಿಕೊಂಡ ಭಗವಂತ. ವಾಸುಂ ದೇವಯತಿ ಉದ್ಗಮಯತಿ ಹುಟ್ಟಿಸ್ತಾ ಅವನೇ ಅವತಾರ ಮಾಡಿಸಿದ. ಆಮೇಲೆ ಅದೇ ವಾಸುಂ ದೇವಯತಿ ಅವಳಿಂದ ಮಾತನಾಡಿಸಿದ. ದಿವುಕ್ರೀಡಾ ವಿಜಿಗೀಷ ವ್ಯವಹಾರ, ವ್ಯವಹಾರ ಅಂದರೆ ಮಾತನಾಡೋದು, ಇವನೇ ನಿರ್ದೋಷ ಅಂತನ್ನುವ ಮಾತು ಅವಳಿಂದ ಬರುವಂತೆ ಮಾಡಿದ. ಮಾಡಿ ತಾನು ನಿರಂಜನ ಅಂತ ತೋರಿಸಿಕೊಟ್ಟ ಪರಮಾತ್ಮ.
ಆಮೇಲೆ ಅವಳನ್ನ ತಾನು ಸ್ವೀಕಾರ ಮಾಡಿ ಅವಳನ್ನ ದೇವಯತಿ ಅಂದರೆ ಮೋದಯತಿ, ತನ್ನ ಮಡದಿಯನ್ನಾಗಿ ಮಾಡಿಕೊಂಡು ಅವಳಿಗೆ ಚೆನ್ನಾಗಿ ಸಂತೋಷಪಟ್ಟ. ನಿತ್ಯದಲ್ಲಿಯೂ ಅವಳ ಜೊತೆಗೆ ದೇವಯತಿ ಕ್ರೀಡೆಯನ್ನು ಮಾಡ್ತಾನೆ ಅಥವಾ ದಿವ್ಯತಿ ಕ್ರೀಡೆ ಮಾಡ್ತಾನೆ. ಆದ್ದರಿಂದಲೂ ವಾಸುದೇವ. ದಿವು ಕ್ರೀಡಾ ವಿಜಿಗೀಷಾ ವ್ಯವಹಾರ ದ್ಯುತಿ ಸ್ತುತಿ ಮೋದ ಮದ ಸ್ವಪ್ನ ಕಾಂತಿಗತಿಷು ಎಲ್ಲ ರೀತಿಯಿಂದ ಅವಳಿಗೆ ಸ್ಥಾನಮಾನಗಳನ್ನು ಕೊಟ್ಟ. ವ್ಯವಹಾರ ಅಂದರೆ ಬರೀ ಮಾತನಾಡಿಸೋ ವ್ಯವಹಾರ ಅಲ್ಲ, ಗತಿ ಅಂತಂದ್ರಂತೂ ಬರೀ ಓಡಾಡೋದಲ್ಲ. ಅನ್ಯತ್ ಸರ್ವಂ ಗಮನಂ, ಏನೇನು ಕ್ರಿಯೆಗಳಿವೆಯೋ ಅವೆಲ್ಲವೂ ಗತಿಯೇ. ಆ ಮಹಾಲಕ್ಷ್ಮಿಯನ್ನ ನಿಮಿತ್ತ ಮಾಡಿಕೊಂಡು ಸಮಗ್ರವಾಗಿರತಕ್ಕಂತಹ ವಿಶ್ವದ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನಾಜ್ಞಾನ ಬಂಧ ಮೋಕ್ಷಗಳನ್ನೆಲ್ಲವನ್ನೂ ಅವಳ ಮೂಲಕವಾಗಿ ಮಾಡಿಸ್ತಾನೆ. ಆದ್ದರಿಂದಲೂ ವಾಸುದೇವ.
ಹೆಣ್ಣು ಮಕ್ಕಳು ಅಷ್ಟೇ ಸರಿಯಾಗಿ ತಿಳಿಯಬೇಕು, ಕುಂಕುಮ ಧಾರಣ ಮಾಡಬೇಕು. ನಿಮ್ಮ ತಮಿಳದಲ್ಲಿ ಏನಂತಾರೆ ಗೊತ್ತಿಲ್ಲ, ಟಿಕಳಿ ಅದಕ್ಕೆ ಏನಂತಾರೆ? ಟಿಕಳಿ ಅಂತ ಹಾ ಸ್ಟಿಕ್ಕರ್. ಕುಂಕುಮ ಇದೊಂದು ಪವಿತ್ರವಾದ ವಸ್ತು. ಲಕ್ಷ್ಮೀ ದೇವಿಯ ಸನ್ನಿಧಾನ, ಪಾರ್ವತೀ ದೇವಿಯ ಸನ್ನಿಧಾನ, ದುರ್ಗಾದೇವಿಯ ಸನ್ನಿಧಾನ ಇರುವಂತಹ ಶ್ರೇಷ್ಠವಾದಂತಹ ವಸ್ತು. ನಾನಾ ವಿಧವಾದಂತಹ ಚರ್ಮ ರೋಗ, ತಲೆಯ ರೋಗ, ಮಾನಸಿಕವಾದಂತಹ ರೋಗಗಳನ್ನೆಲ್ಲ ಕಳೆದು ಮುಖದ ಕಾಂತಿಯನ್ನು ವರ್ಧನೆ ಮಾಡುವಂತಹ ಆರೋಗ್ಯಕರವಾದ ವಸ್ತುವು ಹೌದು. ಉಮಾದೇವಿಯ, ದುರ್ಗಾದೇವಿಯ, ಲಕ್ಷ್ಮೀದೇವಿಯ ವಿಶೇಷವಾದ ಸನ್ನಿಧಾನ ಇದ್ದಂತಹ ವಸ್ತುವು ಹೌದು. ಮಹಾಪುಣ್ಯಪ್ರದ, ರೋಗ ನಿವಾರಕ, ಆರೋಗ್ಯಪ್ರದವಾದಂತಹ ಲಕ್ಷ್ಮೀದೇವಿಯ ವಿಶೇಷ ಸನ್ನಿಧಾನವನ್ನು ನೀಡುವಂತಹ ಪವಿತ್ರವಾದ ತಿಲಕ ಅದು. ಗೋಪಿಚಂದನ ಧಾರಣ ಮಾಡಿ ಅದರ ಮೇಲೆ ಕುಂಕುಮವನ್ನು ಧಾರಣ ಮಾಡಬೇಕು ಸ್ತ್ರೀಯರು. ಯಾವುದೋ ಸ್ಟಿಕ್ಕರ್ ಹಚ್ಕೊಂಡೆ, ಕಂಡು ಕಂಡಂತಹ ಏನೇನೋ ಯಾವ್ಯಾವುದೋ ಬಣ್ಣದ ಹಚ್ಕೊಳ್ತಾರೆ. ಯಾವ ಬಣ್ಣದ ಸೀರೆ ಇರ್ತದೆ ಆ ಬಣ್ಣದ ತಿಲಕ ಹಚ್ಕೊಳ್ಳೋದು. ಉದ್ದಾದ ರೋಡಿನಲ್ಲಿ ಹೋಗ್ತಾ ಇದ್ರೆ ಉದ್ದ ಕುಂಕುಮ, ಟರ್ನಿಂಗ್ ಯೂ ಟರ್ನ್ ಇದ್ರೆ ಯು ಕುಂಕುಮ. ಹಾಗಾದ್ರೆ ಒಂದು ರೋಡಿನೊಳಗೆ ತೆಗ್ಗಿದ್ರೆ ಏನ್ ಮಾಡ್ತೀರಿ? ಹಣೆಗೆ ಚುಚ್ಚಿಕೊಳ್ತೀರಾ? ಏನಿದು ಹುಚ್ಚುಚ್ಚ ಆಟ ಆಡೋದು? ಶಾಸ್ತ್ರೀಯವಾದಂತಹ ಕುಂಕುಮವನ್ನೇ ಧಾರಣ ಮಾಡಬೇಕು. ಆ ಭಗವಂತನ ರಮಾಂ ಉಪರಣಾಂ, ಆ ಎಲ್ಲ ದೇವತೆಗಳ ಸ್ಮರಣೆ ಮಾಡಿ ಭಕ್ತಿಯಿಂದ ಆ ಮಂತ್ರವನ್ನ ಹೇಳ್ತಾ ಕುಂಕುಮ ಧಾರಣವನ್ನ ಯುವತಿಯರಾಗಲಿ ಅಥವಾ ಮಹಿಳೆಯರಾಗಲಿ ಅದನ್ನು ವಿಶೇಷವಾಗಿ ಆ ಕುಂಕುಮ ತಿಲಕವನ್ನ ಪುರುಷರು ಊರ್ಧ್ವಪುಂಡ್ರ ಧಾರಣ, ಇದು ಬಾಹ್ಯ ದೀಕ್ಷೆ, ಊರ್ಧ್ವಪುಂಡ್ರ ಧಾರಣ, ಕುಂಕುಮ, ಉತ್ತಮವಾದಂತಹ ತುಳಸಿಯ ಮಾಲೆಯನ್ನು ಹಾಕಿಕೊಂಡು ವೈಷ್ಣವ ಬಾಹ್ಯ ಚಿಹ್ನೆಗಳನ್ನು ಚೆನ್ನಾಗಿಟ್ಟುಕೊಂಡಿರಬೇಕು. ಒಳಗೆ ದೀಕ್ಷೆ, ಶ್ರದ್ಧೆ, ಅಂತರ್ಧರ್ಮ, ಅಂತರ್ದೀಕ್ಷೆ ಅದನ್ನು ಚೆನ್ನಾಗಿಟ್ಟುಕೊಂಡಿರಬೇಕು. ಅಯಂ ಸರ್ವೇಷ್ಟ ದಾತಾಮಿ, ಇದು ಅಂತರ್ದೀಕ್ಷೆ. ಅಯಂ ಸರ್ವೇಷ್ಟ ದಾತಾಮಿ ಸರ್ವಾರಿಷ್ಟ ನಿವಾರಕ, ಇಷ್ಟೊತ್ತು ಅದನ್ನೇ ಹೇಳಿದೆ. ನನಗೇನು ಕಷ್ಟ ಬಂದರೂ ನಮ್ಮ ದೇವರು ಕಳೀತಾನೆ.
ಅಹಂ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ ನತು ಮಾಮಭಿಜಾನಂತಿ ತತ್ವಿಧಾತಶ್ಚ ವಂತಿತೆ. ಯಾವ ಭೂತ, ಯಾವ ಪ್ರೇತ, ಯಾವ ಬಾಬಾಗಳು ಏನ್ ಮಾಡ್ತಾರೆ ಅಯೋಗ್ಯರು? ಏನಿದೆ ಅಸ್ವತಂತ್ರ ತಮರು? ಯಾವ ಬ್ರಹ್ಮಾದಿ ದೇವತೆಗಳೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ದೇವರ ಮುಂದೆ. ತೇನ ವಿನ ತೃಣಮಪಿ ನ ಚಲತಿ. ಬ್ರಹ್ಮಾದಿ ದೇವತೆಗಳಿಗೆ ಬಲ ಕೊಟ್ಟಂತಹ ಶಕ್ತಿ ಕೊಟ್ಟ ಸರ್ವೋತ್ತಮನಾದ ಶ್ರೀಹರಿ ಕಣ ಕಣಗಳಲ್ಲಿ ನಮ್ಮೊಳಗೆ ತುಂಬಿದ್ದಾನೆ, ನಾವು ಕರದಲ್ಲಿಗೆ ಬರುವುದಕ್ಕೆ ನಿಂತಿದ್ದಾನೆ ಸ್ವಾಮಿ. ಅಂತಹ ಕರುಣಾಮಯಿ ಕರದಲ್ಲಿಗೆ ಬರುವ ದೇವ, ಕೇಳಿದ್ದೆಲ್ಲವನ್ನೂ ಕೊಡುವ, ಬಂದ ಎಲ್ಲ ಕಷ್ಟಗಳನ್ನು ಕಳೆಯುವ ಇಂಥ ದೇವರನ್ನ ಕೈಯೊಳಗಿಟ್ಟುಕೊಂಡು, ಎಲ್ಲೋ ಇಲ್ಲ ಅವನು, ನಮ್ಮ ಹೃದಯದೊಳಗಿದ್ದಾನೆ, ನಮ್ಮ ಕೈಯಲ್ಲಿದ್ದಾನೆ, ನಮ್ಮ ಕಣ್ಣಿನಲ್ಲಿದ್ದಾನೆ. ನಾವು ಮಾತಾಡೋದು ಬೇಕಾಗಿಲ್ಲ, ಮನಸ್ಸಿನಲ್ಲಿ ಬೇಡಿದರೆ ಮನಸ್ಸಲ್ಲಿಯೇ ನಿಂತು ಅರ್ಥ ಮಾಡಿಕೊಂಡು ಅನುಗ್ರಹ ಮಾಡ್ತಾನೆ. ಇಂಥ ದೇವರನ್ನು ಇಟ್ಟುಕೊಂಡು ಯಾಕೆ ಇನ್ನೊಬ್ಬರ ಹತ್ರ ಅಲದಾಡ್ತೀರಿ? ಕಂಡ ಕಂಡವರು ಹೇಳಿದ ಕಂಡ ಕಂಡ ಮಾರ್ಗಗಳನ್ನ ಅನುಸರಣೆ ಮಾಡಬೇಡಿ. ಅಯಂ ಸರ್ವೇಷ್ಟದಾತಾಮೆ ಸರ್ವಾರಿಷ್ಟ ನಿವಾರಕ ಸರ್ವೋತ್ಕೃಷ್ಟ ಅಯಮೇವ ಏಕಃ ತದೀಯೋಹಂ ಸಮೀಪತಿ. ಇದು ಅಂತರ್ದೀಕ್ಷೆ. ಇವನೇ ನನಗೆ ಎಲ್ಲ ಇಷ್ಟಗಳನ್ನು ಕೊಡುವವನು. ನೀವು ಲಕ್ಷ್ಮೀ ಬ್ರಹ್ಮಾದಿ ದೇವತೆಗಳನ್ನು ಉಪಾಸನೆ ಮಾಡಿದರೆ ತಪ್ಪಿಲ್ಲ ಪರಿವಾರತೆಯ, ಆದರೆ ಅಲ್ಲಿದ್ದು ಅಂತರ್ಯಾಮಿಯಾಗಿ ಫಲ ಕೊಡುವವನು ದೇವರೇ, ಅನಿಷ್ಟ ನಿವಾರಣೆ ಮಾಡುವವನು ದೇವರೇ, ಅವನು ಸ್ವಾಮಿ, ನಾನು ದಾಸ. ಈ ವಿಧವಾದ ಅಂತರ್ದೀಕ್ಷೆಯನ್ನು ಪಡೆದುಕೊಳ್ಳಿ. ಬಾಹ್ಯವಾದಂತಹ ವೇಷಗಳು, ಭೂಷಣಗಳು, ತಿಲಕಗಳನ್ನ, ವೈದಿಕವಾದದ್ದನ್ನು ಧಾರಣೆ ಮಾಡಿ ಅಂತರ್ದೀಕ್ಷೆಯ ಬಾಹ್ಯ ದೀಕ್ಷೆಯನ್ನು ಪಡೆದುಕೊಳ್ಳಿ. ಆಗ ನಿಜವಾದಂತಹ ವೈಷ್ಣವರಾಗ್ತೀರಿ. ಧೈರ್ಯದಿಂದ ಹೇಳಿಕೊಳ್ಳಬೇಕು. ಯಾರ ಹತ್ರ ಆದರೂ ಹೋದ್ರೆ ಏನು, ಯಾರು ನೀವು? ನಾನು ಸಾಫ್ಟ್ವೇರ್ ಇಂಜಿನಿಯರ್, ನಾನು ಸಾಫ್ಟ್ವೇರ್ ಇಂಜಿನಿಯರ್. ತಗೊಂಡು ಏನ್ ಮಾಡ್ತೀರಿ? ಅದು ಆಮೇಲೆ ಹೇಳಿ, ಸಾವಕಾಶ ಹೇಳಿ ನೆನಪಾದಾಗ. ಮೊದಲಿಗೆ ನೀನು ಯಾರು? ನಾನು ವೈಷ್ಣವ ಅಂತ ಹೇಳಿಕೊಡು, ನಾನು ವಿಷ್ಣು ಭಕ್ತ ಅಂತ ಹೇಳಿ. ದಾಸೋಹಂ ಕೋಸಲೇಂದ್ರಸ್ಯ, ಹನುಮಂತ ದೇವರು ಹೇಳಿಕೊಂಡದ್ದು. ನೀನು ಯಾರು ಅಂತ ಕೇಳಿದ ರಾವಣ, ನಾನು ಶ್ರೀರಾಮಚಂದ್ರನ ದಾಸ ಅಂತ ಹೇಳಿದ್ರು ಹನುಮಂತ ದೇವರು ತಮ್ಮ ಪರಿಚಯವನ್ನು. ಸಮುದ್ರ ದಾಟಿ ಬಂದವ, ಲಂಕಿಣಿಯನ್ನ ಗುದ್ದಿ ಬಂದವನು, ಅಶೋಕವನವನ್ನ ಸುಟ್ಟು ಬಂದವನು, ಅಕ್ಷಕುಮಾರನನ್ನ ಕೊಂದು ಬಂದ ಕೊಂದು ಬಂದಿದ್ದೇನೆ, ಏನು ಹೇಳಿಲ್ಲ. ದಾಸೋಹಂ ಕೋಸಲೇಂದ್ರಸ್ಯ ಅಷ್ಟೇ. ಅವೈಹಿ ದೂತಮಾಗತಂ ದುರಂತ ವಿಕ್ರಮಸ್ಯ. ನಮ್ಮ ಸ್ವಾಮಿ ದುರಂತ ವಿಕ್ರಮ ಮಹಾಪರಾಕ್ರಮಿ, ಅವನ ದಾಸನ. ನಾನು ವಿಷ್ಣು ಭಕ್ತ, ನಾನು ವೈಷ್ಣವ ಅನ್ನುವುದನ್ನ ನಿಮ್ಮ ಬಾಯಿಯಿಂದಲೂ ಹೇಳಿ, ನಿಮ್ಮ ಹಣೆಯಿಂದಲೂ ಹೇಳಿ. ನಿಮ್ಮ ಹಣೆ ನೋಡಿದ್ರೆ ಗೊತ್ತಾಗಬೇಕು ಇವನ ವೈಷ್ಣವ ಅಂತ.